ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಂದೇ ಭಾರತ್ ರೈಲು ಸೇವೆ ಬಳಕೆ ಮಾಡಿಕೊಳ್ಳಲು ಹಾವೇರಿ ಜನತೆಗೆ ಸಂಸದ ಬಸವರಾಜ ಬೊಮ್ಮಾಯಿ ಮನವಿ. ಬೆಂಗಳೂರು ಧಾರವಾಡ ಮಧ್ಯೆ ಸಂಚರಿಸುವ ವಂದೇ ಭಾರತ್ ರೈಲು ಹಾವೇರಿಯಲ್ಲಿ ನಿಲುಗಡೆಗೆ ಆದೇಶ ನೀಡಿರುವ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರಿಗೆ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾವೇರಿ ಸಂಸದ ಬಸವರಾಜ ಬೊಮ್ಮಾಯಿ ಅಭಿನಂದನೆ ಸಲ್ಲಿಸಿದ್ದಾರೆ. ಭಾರತ ದೇಶದಲ್ಲಿ ಕಳೆದ 10 ವರ್ಷ ಎಲ್ಲ ರಂಗದಲ್ಲಿ ಬಹಳ ದೊಡ್ಡ ಕ್ರಾಂತಿಯಾಗಿದೆ. ವಿಶೇಷವಾಗಿ ರೈಲ್ವೆ ಸಂಪರ್ಕ, ಡಿಜಿಟಲ್ ಆರೋಗ್ಯ, ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯಾಗಿದೆ. ಜಗತ್ತಿನಲ್ಲಿಯೇ ಅತಿ ದೊಡ್ಡ ರೈಲ್ವೆ ಜಾಲ ಹೊಂದಿರುವ ದೇಶ ಭಾರತ. ಕರ್ನಾಟಕದಲ್ಲಿ ಅತಿ ಹೆಚ್ಚು ರೈಲ್ವೆ ಲೈನ್ ಆಗಿರುವುದು ಕಳೆದ 10 ವರ್ಷದ ಪ್ರಧಾನಿ ನರೇಂದ್ರ ಮೋದಿಯವರ ಆಡಳಿತದಲ್ಲಿ. ಕೇಂದ್ರ ಸರ್ಕಾರ ಕರ್ನಾಟಕದಲ್ಲಿ ರೈಲ್ವೆ ಯೋಜನೆಗಳ ಅಭಿವೃದ್ಧಿಗೆ ಕಳೆದ ವರ್ಷ 7,000 ಕೋಟಿ ರೂಪಾಯಿ ಹಾಗೂ ಈ ವರ್ಷ 7,000 ಕೋಟಿ ರೂಪಾಯಿ ಅನುದಾನ ನೀಡಿದೆ. ವಿಶೇಷವಾಗಿ ರೈಲ್ವೆ ಲೈನುಗಳು ವಿದ್ಯುದೀಕರಣ ಆಗಿದೆ. ಆದರೆ ಪರಿಣಾಮ ಅತಿ ವೇಗವಾಗಿ ಹೋಗುವ ವಂದೇ ಭಾರತ್ ರೈಲು ಕರ್ನಾಟಕದಲ್ಲಿ ಆರಂಭವಾಗಿದೆ. ಇದಕ್ಕೆಲ್ಲ ಪ್ರಧಾನಿ ನರೇಂದ್ರ ಮೋದಿಯವರ ದೂರದೃಷ್ಟಿ ಕಾರಣ ಎಂದು ತಿಳಿಸಿದ್ದಾರೆ. ಬೆಂಗಳೂರು ಧಾರವಾಡ ಮಧ್ಯೆ ಸಂಚರಿಸುವ ವಂದೇ ಭಾರತ್ ರೈಲು ಕೇವಲ 5 ಗಂಟೆಯಲ್ಲಿ ಬೆಂಗಳೂರಿಂದ ಹುಬ್ಬಳ್ಳಿ ಧಾರವಾಡಕ್ಕೆ ಬರುತ್ತದೆ. ಇದು ಕೇವಲ ತುಮಕೂರು, ದಾವಣಗೆರೆ, ಹುಬ್ಬಳ್ಳಿ ಧಾರವಾಡದಲ್ಲಿ ನಿಲುಗಡೆ ಮಾಡಲಾಗುತ್ತಿದ್ದು, ಈ ರೈಲು ಹಾವೇರಿಯಲ್ಲಿಯೂ ನಿಲುಗಡೆಯಾಗಬೇಕೆಂದು ಹಾವೇರಿ ಜಿಲ್ಲೆಯ ಜನರ ಒತ್ತಾಸೆಯಾಗಿತ್ತು. ಹಾವೇರಿ ಈ ಕಡೆ ಶಿರಸಿ, ಕಾರವಾರ, ಕಡಲು ಕರ್ನಾಟಕ ಹಾಗೂ ಬಳ್ಳಾರಿ ಸೇರಿದಂತೆ ಕಲ್ಯಾಣ ಕರ್ನಾಟಕದ ನಡುವೆ ಸಂಪರ್ಕ ಕೇಂದ್ರವಾಗಿದೆ. ಹೀಗಾಗಿ ವಂದೇ ಭಾರತ್ ರೈಲು ಹಾವೇರಿಯಲ್ಲಿ ನಿಲುಗಡೆ ಆಗಬೇಕೆಂಬುದು ಹಾವೇರಿ ಮಹಾಜನತೆಯ ಚೇಂಬರ್ ಆಫ್ ಕಾಮರ್ಸ್ ಬೇಡಿಕೆ ಇತ್ತು. ಜಿಲ್ಲೆಯ ಜನರ ಬೇಡಿಕೆಯನ್ನು ಕೇಂದ್ರ ರೈಲ್ವೆ ಸಚಿವರಾದ ಅಶ್ವಿನಿ ವೈಷ್ಣವ್ ಅವರ ಮೇಲೆ ಒತ್ತಡ ಹೇರಿ ಹಾಗೂ ನಮ್ಮ ರಾಜ್ಯದವರೇ ಆದ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರಿಗೆ ಮನವಿ ಮಾಡಿದ್ದೆ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಹಾವೇರಿಯಲ್ಲಿ ವಂದೇ ಭಾರತ್ ರೈಲು ನಿಲುಗಡೆಗೆ ಆದೇಶ ನೀಡಿದ್ದಾರೆ. ಇದು ಸದ್ಯ ಟ್ರಯಲ್ ಬೇಸಿಸ್ ಆಗಿದೆ. ಪ್ರಯಾಣಿಕರ ಸಂಖ್ಯೆ ಹೆಚ್ಚಳವಾದರೆ ಕಾಯಂ ಮಾಡುತ್ತಾರೆ. ಈ ರೈಲು ನಿಲುಗಡೆ ಉದ್ಘಾಟನೆ ದಿನಾಂಕ ಶೀಘ್ರವೇ ನಿಗದಿ ಮಾಡುತ್ತಾರೆ. ಹಾವೇರಿಯಲ್ಲಿ ವಂದೇ ಭಾರತ್ ರೈಲು ನಿಲುಗಡೆಯಾಗಿಸುವಲ್ಲಿ ಯಶಸ್ವಿಯಾದ ಹಾವೇರಿ ಜನತೆಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಹಾವೇರಿ ಜನತೆ ವಂದೇ ಭಾರತ್ ರೈಲನ್ನು ಹೆಚ್ಚು ಹೆಚ್ಚು ಬಳಕೆ ಮಾಡಿಕೊಳ್ಳಬೇಕೆಂದು ಮನವಿ ಮಾಡಿದ್ದಾರೆ.
ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ರಸ್ತೆ, ರೈಲು, ಕಮ್ಯುನಿಕೇಶನ್ ಅಲ್ಲಿ ದೊಡ್ಡ ಕ್ರಾಂತಿಯನ್ನು ಮಾಡಿದ್ದಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಅದರ ಒಂದು ಭಾಗವಾಗಿ ವೇಗದ ಟ್ರೈನ್ಗಳನ್ನ ಇಡೀ ಭಾರತ ತುಂಬ ಓಡಾಡ್ತಾ ಇದೆ. ಅದರಲ್ಲಿ ಅತಿ ಹೆಚ್ಚು ಪ್ರಯಾಣಿಕರಿಗೆ ಅನುಕೂಲ ಆಗುವಂತದ್ದು ವಂದೇ ಭಾರತ ಟ್ರೈನು. ನಮ್ಮ ಬೆಂಗಳೂರಿನಿಂದ ಧಾರವಾಡಕ್ಕೆ ಹೋಗುವಂತ ವಂದೇ ಭಾರತ ಟ್ರೈನು ಕೇವಲ ತುಮಕೂರು, ದಾವಣಗೆರೆ ಮತ್ತು ಹುಬ್ಬಳ್ಳಿ, ಧಾರವಾಡಕ್ಕೆ ನಿಲ್ತಾ ಇತ್ತು. ಹಾವೇರಿಗೆ ನಿಲ್ಲಿಸಬೇಕು ಅಂತ ಬಹಳ ದಿನಗಳ ಬೇಡಿಕೆ ಇತ್ತು. ಅದನ್ನ ನಾನು ನಮ್ಮ ರೈಲ್ವೆ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರಿಗೆ ಮತ್ತು ನಮ್ಮವರೇ ಆದಂತ ಆತ್ಮೀಯರಾದಂತ ಸೋಮಣ್ಣ ಅವ್ರ ಗಮನಕ್ಕೆ ತಂದೆ. ಅವರು ನಿನ್ನೆ ಆದೇಶವನ್ನ ಮಾಡಿದ್ದಾರೆ, ಹಾವೇರಿಗೆ ನಿಲ್ಗಡೆಯನ್ನ ಮಾಡ್ತೀವಿ ಅಂತ. ಆಮೇಲೆ ಅದರ ಜನದಟ್ಟಣೆ ನೋಡ್ಕೊಂಡು ಮುಂದೆ ಅದನ್ನ ಪರ್ಮನೆಂಟ್ ಮಾಡ್ತೀವಿ ಅಂತ ಹೇಳ್ತಾರೆ. ನಾನು ಹಾವೇರಿ ಜಿಲ್ಲೆಯ ಜನರಿಗೆ, ಸಂಘ ಸಂಸ್ಥೆಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅಷ್ಟೇ ಅಲ್ಲ, ಜನರು ಹೆಚ್ಚು ಪ್ರಯಾಣವನ್ನ ಮಾಡಿ ಅದನ್ನು ಶಾಶ್ವತವಾಗಿ ನಿಲ್ಲುವುದಕ್ಕೆ ಸಹಕಾರ ಮಾಡಬೇಕಂತ ಕೇಳ್ಕೊಳ್ತೇನೆ.
ಸಾಧ್ಯನೇ ಇಲ್ಲ. ಯಾವುದು ಒರಿಜಿನಲ್ ಇದೆ ವಕ್ಫ್ ಪ್ರಾಪರ್ಟಿ, ಯಾವುದು ಡಿಸ್ಪ್ಯೂಟ್ ಇಲ್ಲ, ಅದು ವಕ್ಫಲ್ಲಿ ಉಳಿತದೆ. ಮತ್ತೆ ಇದು ರಿಟ್ರಾಸ್ಪೆಕ್ಟಿವ್ ಅಲ್ಲ.
ಸರ್, ಈಗ
ಒಂದ್ ನಿಮಿಷ, ಹಿಂದಿನ ಯಾವುದೇ ವಿಚಾರಗಳನ್ನ ತಗೊಳ್ಳೋದಿಲ್ಲ, ಪ್ರಾಸ್ಪೆಕ್ಟಿವ್ ಆಗಿದೆ, ಮುಂದಿನ ದಿನಗಳಲ್ಲಿ ಇದೆ. ಹೀಗಾಗಿ ರೂಲ್ ಆಫ್ ಲಾ ಎತ್ತಿ ಹಿಡಿಯೋ ಸಲುವಾಗಿ ಸೀಮಿತವಾಗಿ ಅಮೆಂಡ್ಮೆಂಟ್ ಇದೆ.
ಈಗ ಕಾಂಗ್ರೆಸ್ ನಾಯಕರ ಆರೋಪ ಏನು ಅಂದ್ರೆ, ಮುಸ್ಲಿಂ ಆಸ್ತಿಗಳನ್ನ ಕಬಳಿಕೆ ಮಾಡೋ ಹುನ್ನಾರ ಇದು ಅಂತ.
ನಿಜವಾಗ್ಲೂ ಸತ್ಯ ಹೇಳ್ಬೇಕಾದ್ರೆ ಇಡೀ ದೇಶದ ತುಂಬಾ ವಕ್ಫ್ ಪ್ರಾಪರ್ಟಿ ಕಬಳಿಕೆ ಮಾಡಿದವರೇ ಕಾಂಗ್ರೆಸ್. ಬೇಕಾದ್ರೆ ತೆಗೆದು ನೋಡ್ರಿ, ನಮ್ಮಲ್ಲಿ ದೊಡ್ಡ ವರದಿನೇ ಇದೆ, 5,000 ಎಕರೆಕ್ಕಿಂತ ಹೆಚ್ಚು. ಹೀಗಾಗಿ ಅವರ ಕಬಳಿಕೆಯನ್ನ ಮುಚ್ಚಾಕಿಕೊಳ್ಳಲು ಇದು ವಿರೋಧ ಮಾಡ್ತಾರೆ.
ಅಲ್ಲ, ಮುಸ್ಲಿಂ ಇದರಲ್ಲಿ ಹಿಂದೂಗಳನ್ನ ಮೆಂಬರ್ಶಿಪ್ ಬೋರ್ಡ್ ಅಲ್ಲಿ ಹಿಂದೂಗಳ ಮೆಂಬರ್ ಮಾಡುವಂತ.
ಮಾಡೋದು ಜಿಲ್ಲಾಧಿಕಾರಿಗಳ ನೇಮಕ.
ನೋಡಿ ನಿಮ್ಗೆ ಈಗ ನಮ್ದು ಮುಜರಾಯಿ ಇಲಾಖೆ ಇದೆ. ಮುಜರಾಯಿ ಇಲಾಖೆಯಲ್ಲಿ ನಮ್ಮ ಕರಾವಳಿ ಪ್ರದೇಶದ ಹಲವಾರು ದೇವಸ್ಥಾನಗಳಲ್ಲಿ ಮುಜರಾಯಿ ಇಲಾಖೆ ಅಡ್ಮಿನಿಸ್ಟ್ರೇಟರ್ ಮುಸಲ್ಮಾನರೇ ಇಲ್ಲ, ಇದ್ರು, ಇದ್ದಾರೆ. ಸೊ ಅದಕ್ಕೇನು ಅದೇನ್ ಸಂಬಂಧ ಇಲ್ಲ.